ಆದ್ಮೇಲೆ ನಮ್ಮ Kukke ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಆಯ್ಕೆಯಲ್ಲಿ ಆಗಿರ್ತಕ್ಕಂಥ ಗೊಂದಲದ ವಿಚಾರವಾಗಿ ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮೆಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಬಂದಿರತಕ್ಕಂಥ ನಮ್ಮೆಲ್ಲ ಮಿತ್ರರನ್ನು ಕೂಡ ಸ್ವಾಗತಿಸುತ್ತಾ, ಈಗ ಬಂದಿರತಕ್ಕಂಥ ವಿಚಾರ ಏನಂತ ಹೇಳಿದರೆ, ನಮ್ಮ ಸ್ಥಳೀಯರು ಈ ದೇವಸ್ಥಾನಕ್ಕೆ ವ್ಯವಸ್ಥಾಪನಾ ಸಮಿತಿಗೆ ಅರ್ಹ ವ್ಯಕ್ತಿಯಾಗಿರ್ತಕ್ಕಂಥ ಹರೀಶ ಇಂಜಾಡಿಯವರನ್ನು ಇಂಜಾಡಿಯವರ ಮೇಲೆ ಬಂದಿರತಕ್ಕಂಥ ಎಲಿಗೇಷನ್ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಆಗಿದೆ. ಇದನ್ನು ಮಾಡಿದವರು ಯಾರು ಅಂತೇಳಿ ಗೊತ್ತಿಲ್ಲ, ಆದರೂ ಕೂಡ ಬಂದಿರತಕ್ಕಂಥ ವಿಚಾರ ಅವರ ಒಂದು ಆಯ್ಕೆಗೆ ಸ್ವಲ್ಪ ಮಟ್ಟಿನ ತಡೆ ಬರುವಂಥ ಸನ್ನಿವೇಶಗಳು ಇದ್ದುದರಿಂದ ನಾವೆಲ್ಲ ಸೇರಿಕೊಂಡು ಒಬ್ಬ ಸಮರ್ಥ ವ್ಯಕ್ತಿಗೆ ಕೊಡಬೇಕು, ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ದೇವಸ್ಥಾನಕ್ಕೆ ಅನೇಕ ರೀತಿಯ ಲಾಭ ತಂದು ತಂದುಕೊಟ್ಟಿರ್ತಕ್ಕಂಥ ನಮ್ಮ ಹರೀಶ್ ಇಂಜಾಡಿಯವರಿಗೆ ಈ ಒಂದು ವ್ಯವಸ್ಥಾಪನಾ ಸಮಿತಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಮುಂದಿಟ್ಟುಕೊಂಡು ನಾವೆಲ್ಲ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇವೆ. ಅವರ ಮೇಲೆ ಎರಡು ಎಲಿಗೇಷನ್ಗಳು ಬಂದಿವೆ. ಒಂದು ದೇವಸ್ಥಾನಕ್ಕೆ ವಂಚನೆ ಮತ್ತು ರೌಡಿ ಶೀಟ್ ಇರ್ತಕ್ಕಂಥ ವಿಚಾರ. ರೌಡಿ ಶೀಟರ್ ಇರೋದ ವಿಚಾರ ಇದ್ದಿದ್ದು ಆದರೂ ಕೂಡ ಇದು ಎರಡು ಸಾವಿರದ ಐದರಲ್ಲಿ ಆಗಿ ಆಗಿ ಇದ್ದಂಥ ವಿಚಾರ. ಈಗಾಗಲೇ ಅದು ತೆರವುಗೊಂಡು ಹನ್ನೆರಡು ವರ್ಷ ಆಯಿತು. ಅದರ ನಂತರ ಅವರು ಮೂರು ಅವಧಿಗಳ ಕಾಲ ಸ್ಥಳೀಯ ಪಂಚಾಯತ್ನಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ, ದೇವಸ್ಥಾನದಲ್ಲಿ ಆಗಿರತಕ್ಕಂಥ ಯಾವುದೋ ಒಂದು ಹಣದ ವಿಚಾರವಾಗಿ ಬಂದಿರತಕ್ಕಂಥ ಎಲಿಗೇಷನ್. ಇದು ಕೂಡ ಅವರು ಸಮ ಆ ಹಣವನ್ನು ದೇವಸ್ಥಾನಕ್ಕೆ ಪಾವತಿ ಮಾಡಿ ಅಲ್ಲಿ ಕೂಡ ಅವರು ಸ್ವಚ್ಛ ಸ್ವಚ್ಛೆಯಿಂದ ಸ್ವಚ್ಛ ಕೈಯಿಂದ ಇದ್ದಾರೆ. ಯಾಕೆಂತ ಹೇಳಿದರೆ ಅವರು ಬಂದಿರತಕ್ಕಂಥ ಆ ಸಂದರ್ಭದಲ್ಲಿ ಅವರಿಗೆ ಏನೋ ಒಂದು ಕಾಯಿಲೆ, ಮಂಗನ ಕಾಯಿಲೆ ತಕ್ಕಂಥ ಕಾಯಿಲೆ ಬಂದು ಅವರು ಒಂದು ಅವರ ಆರೋಗ್ಯದಲ್ಲಿ ತುಂಬ ಹದಗೆಟ್ಟಂಥ ಸಮಯದಲ್ಲಿ ಅವರು ದೇವಸ್ಥಾನಕ್ಕೆ ಹಣ ಕಟ್ಟಲಿಕ್ಕೆ ತೊಂದರೆ ಆದಂಥ ಇದು ಸತ್ಯ. ಆದರೆ ಅದನ್ನು ಅವರ ಮುಂದಿನ ದಿನಗಳಲ್ಲಿ ಅದನ್ನು ಎಲ್ಲವನ್ನ ದೇವಸ್ಥಾನಕ್ಕೆ ಏನು ಕೊಡಲಿಕ್ಕಿಂತ ಎಲ್ಲವನ್ನ ಕೊಟ್ಟು ಅವರು ಒಂದು ಎಲ್ಲವನ್ನ ಕ್ಲೀನ್ ಚಿಟ್ ತಗೊಂಡಿದ್ದಾರೆ ಅವರು. ಆದ್ದರಿಂದ ದೇವಸ್ಥಾನದಲ್ಲಿ ಯಾವುದೇ ಅವರ ಬಗ್ಗೆ ಬಾಕಿ ಇಲ್ಲ. ಇವತ್ತು ಏನು ಅವರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರೆ ಅಂಥವರು ಅನೇಕ ಹಣಗಳು ದೇವಸ್ಥಾನಕ್ಕೆ ಬಾಕಿ ಇದೆ, ಕೋಟಿಗಟ್ಟಲೆ ಹಣ ಬಾಕಿ ಇದ್ದವರು ಕೂಡ ಅವರ ಬಗ್ಗೆ ಮಾತಾಡುವಂಥ ಪರಿಸ್ಥಿತಿ ಆಗಿದೆ. ಆದ ಕಾರಣ ಅಂಥದ್ದು ಆಗಬಾರ್ದು. ಒಬ್ಬ ಸಮರ್ಥ ವ್ಯಕ್ತಿಗೆ ದೇವಸ್ಥಾನದಲ್ಲಿ ಕೊಟ್ಟರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತು ಇಲ್ಲಿ ಆಗಬೇಕಾದಂಥ ಪ್ರತಿಯೊಂದು ಕಾರ್ಯ ವೈಖರಿಗಳು ನಡೀಲಿಕ್ಕೆ ಖಂಡಿತವಾಗಿ ಆಗ್ತದೆ ಅಂತ ಒಬ್ಬ ಸಮರ್ಥ ವ್ಯಕ್ತಿಗೆ ಇಲ್ಲಿ ನಾವು ಅವಕಾಶವನ್ನು ಕೊಡಬೇಕು ಅಂತ ನಾವು ನಮ್ಮ ಪಕ್ಷದ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಎಲ್ಲ ಮಂತ್ರಿಗಳಿಗೆ ಮತ್ತು ನಮ್ಮ ಹಿರಿಯ ರಾಜಕಾರಣಿಗಳಿಗೆ ನಾವು ಕೇಳಿಕೊಳ್ತಾ ಇದ್ದೇವೆ.